ಸರ್, ಇವತ್ತು ನೀರಿನ ಬಿಲ್ ನೀವು ಜಾಸ್ತಿ ಮಾಡ್ತೀರಿ, ಮತ್ತೆ ಕೇಳಿದರೆ ಹೇಳ್ತೀರಿ ಇಡೀ ಕರ್ನಾಟಕದಲ್ಲಿ ಮಂಗಳೂರಿನಷ್ಟು ಕಡಿಮೆ ಬೆಲೆಯಲ್ಲಿ ಯಾರೂ ನೀರು ಕೊಡುವುದಿಲ್ಲ. ಸರಿಯಪ್ಪ, ಇರಲಿ. ಕವಿತಾ ಸನಿನ್ರವರು ಮೇಯರ್ ಆಗಿರುವಾಗ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಈ ನೀರಿನ ಬಾಕಿ ಇದ್ದದ್ದು ವಸೂಲಿ ಮಾಡಲಿಕ್ಕೆ ಒಂದು ಡ್ರೈವ್ ಸ್ಟಾರ್ಟ್ ಮಾಡಿ ಭಾಳಷ್ಟು ಹಣ ವಸೂಲಿ ಆಗಿತ್ತು. ಆವಾಗ ಕೇವಲ 16 ಕೋಟಿ ರೂಪಾಯಿ ಬಾಕಿ ಇದ್ದದ್ದು. ಸರ್, ಇವತ್ತು ಕೇಳಿ ನಿಮ್ಮ SC ಆಗಲಿ ಈ ಇದ್ದರೆ ಇವತ್ತು ನೀರಿನ ಬಿಲ್ 60 ಕೋಟಿ ರೂಪಾಯಿ ಬಾಕಿ ಇದೆ. 60 ಕೋಟಿ ರೂಪಾಯಿ. ನಮಗೆ 500 ರೂಪಾಯಲ್ಲಿ 1000 ಬಂದಾಗ ಬಂದರೆ ಇಲ್ಲಿ ಕೇಳುವವರಿಲ್ಲ, ಹೇಳುವವರಿಲ್ಲ. 3:30 ನಂತರ ಎಲ್ಲ ಅಧಿಕಾರಿ ಪಾಲಿಕೆಯಲ್ಲಿ ಇರಬೇಕು ಹೇಳ್ತಾರೆ. ನೀವು ನಾಳೆ ಒಂದು ರೌಂಡ್ ಹೊಡೆಯಿರಿ, ನಿಮಗೆ ಎಷ್ಟು ಅಧಿಕಾರಿ ಸಿಗ್ತಾರೆ ನೋಡಿ. ಪಾಪದವರು ಎಲ್ಲೆಲ್ಲಿಂದ ಬಿಲ್ ಹಿಡ್ಕೊಂಡು ಬರ್ತಾರೆ, ಯಾರು ಯಾವ ಜೈ ಸಿಕ್ಕುದಿಲ್ಲ, ಯಾವ ಸಿಕ್ಕುದಿಲ್ಲ. ಸರ್, ನಿಮಗೆ ನಾನೊಂದು ಹೇಳ್ತೇನೆ, ಇವತ್ತು ಉಳ್ಳಾಲಕ್ಕೆ ಹೊಸದಾಗಿ ಡ್ಯಾಮ್ ಆಗಿ ಅವರಿಗೆ ನೀರು ಹೋಗ್ತದೆ. ಇನ್ನು ಅವರು ನಮ್ಮನ್ನು ಅವಲಂಬಿಸಿ ಇರಬೇಕು ಹೇಳಿಲ್ಲ. ಆದರೆ ಉಳ್ಳಾಲದವರು ನಮಗೆ 2 ಕೋಟಿ 54 ಲಕ್ಷ ರೂಪಾಯಿ ಬಾಕಿ ಉಂಟು. ಅದನ್ನು ಇನ್ನು ಯಾರು ವಸೂಲಿ ಮಾಡುದು? ಅವ್ರು ಕೊಡ್ತಾರ? ಕೋಟಿ 54 ಲಕ್ಷ ರೂಪಾಯಿ ಉಳ್ಳಾಲ ಪಂಚಾಯತ್ ಬಾಕಿ ಇದೆ. ಮುಲ್ಕಿ 1 ಕೋಟಿ 3 ಲಕ್ಷ, ಚೇಲಾರ್ ಪದವು 4,38,000, ಬಾಳ 20. ಸರ್, ನಮ್ಮ ಹತ್ರ ನೀವು ನೀರಿನ ದರ ಹೆಚ್ಚು ಮಾಡ್ತೀರಿ, ಆದರೆ ಯಾರಿಂದಲೂ ವಸೂಲಿ ಮಾಡಲಿಕ್ಕೆ ಹೋಗುದಿಲ್ಲ.